ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಮೊದ್ಲಿಗೆ ಮ ರಚನಾ ಮನೆಗೆ ಅವ್ರ ಮನೆಯವರೆಲ್ಲರೂ ಕೂಡ ಬಂದಿರ್ತಾರೆ. ಆದ್ರೂ ಕೂಡ ರಚನಾಗೆ ಖುಷಿ ಆಗೋದಿಲ್ಲ. ವಜ್ರೇಶ್ವರಿ ಬಂದು ರಚನಾ ಹೇಗಿದ್ಯಮ್ಮ ಅಂತ ಹೇಳಿದಾಗ ಹ್ಮ್ ಚೆನ್ನಾಗಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಅದಾದ್ಮೇಲೆ ಎಲ್ರು ಕೂಡ ರಚ್ಚು ಹೇಗಿದೀಯ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಚಿಕ್ಕಮ್ಮ ನೀವು ಅಂತ ಹೇಳಿ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ವಜ್ರೇಶ್ವರಿಗೆ ಮುಖ ಕೊಡ್ದಂಗ ಆಗ್ಬಿಡುತ್ತೆ, ಸುಮ್ನೆ ನಿಂತ್ಕೊಂಡಿರ್ತಾಳೆ. ಆಗ ಆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಇಲ್ಲಿ ಕುತ್ಕೊಳ್ಳೋದಕ್ ಬಂದಿಲ್ಲ ನಾವು, ನಮ್ ಮಗಳು ಅಳಿಯ ಹಾಗೆ ಮೊಮ್ಮಗಳು ಎಲ್ರೂನು ಕೂಡ ಮನೆಗೆ ಹಬ್ಬ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಿದೀವಿ, ಮದ್ವೆ ಆದ್ಮೇಲೆ ಮೊದಲನೇ ಹಬ್ಬ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ನನ್ ಗಂಡನ್ನ ಮತ್ತೆ ಆ ಮನೆ ಕರ್ಕೊಂಡ್ ಬಂದು ಅವಮಾನ ಪಡಿಸೋದಕ್ಕೆ ನನ್ಗೆ ಇಷ್ಟ ಇಲ್ಲ, ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳಿ ಹೇಳ್ತಾಳೆ. ರಚ್ಚು ಹಬ್ಬಕ್ಕಾಗೆಲ್ಲ ಬರಲ್ಲ ಅಂತ ಹೇಳ್ಬಾರ್ದು ರಚ್ಚು, ಬಾ ನೀವೇನಲ್ಲಿ ಇರೋದ್ ಬೇಡ, ವಾಪಸ್ ಬರೋರಂತೆ ಅಂತ ಹೇಳಿ ಹೇಳ್ತಾಳೆ. ಆಗ ವಜ್ರೇಶ್ವರಿಗೆ ಆರ್ತಿನ ನೋಡಿ ಕೋಪ ಬರುತ್ತೆ. ಆರ್ತಿ ನೀನ್ ಸ್ವಲ್ಪ ಸುಮ್ನೆ ನಿಂತ್ಕೋ ಅಂತ ಹೇಳ್ದಾಗ ಹಾಗಲ್ಲ ಅಕ್ಕ, ರಚನಾ ಬರಲ್ಲ ಅಂತ ಡಿಸೈಡ್ ಮಾಡಿದಾಳೆ, ಹಾಗಿದ್ಮೇಲೆ ಹಬ್ಬ ಕರೆಯೋ ಕರ್ತವ್ಯ ನಮ್ದು, ಬರ್ಬೇಕಾಗಿರೋದು ಅವಳ್ದಲ್ವಾ, ಸೊ ಆಮೇಲೆ ನೀವ್ ಅಲ್ಲೇ ಉಳಿಸ್ಕೊಂಡ್ಬಿಡ್ತೀರಂತ ಬರ್ಲಿಲ್ಲ ಅಂತಂದ್ರೆ ಅದಕ್ಕೆ ನಾನ್ ಮುಂಚೆನೆ ಹೇಳ್ತಾ ಇದ್ದೀನಿ ರಚ್ಚು ನೀನ್ ಅಲ್ಲಿ ಉಳ್ಕೋಬೇಡ ಬಾ ಅಂತ ಹೇಳಿ ಹೇಳ್ತಾಳೆ. ಆಗ ಇಲ್ಲ ಚಿಕ್ಕಮ್ಮ, ನಾನ್ ಆ ಮನೇಲಿ ಉಳ್ಕೊಳ್ಳೋದಲ್ಲ, ಯಾವ್ದೇ ಕಾರಣಕ್ಕೂ ನನ್ ಮಕ್ಳು ಮತ್ತೆ ಗಂಡನ ಕರ್ಕೊಂಡ್ ಬರೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ರಚನಾ ಆಗಿರೋದೆಲ್ಲ ಆಗೋಯ್ತು, ನನ್ನಿಂದ ತಪ್ಪಾಗಿದೆ, ನಾನ್ ಅದನ್ನ ಒಪ್ಕೋತೀನಿ, ಮುಂದೆ ಇನ್ ಮುಂದೆ ಯಾವತ್ತೂ ಆ ರೀತಿ ಆಗಲ್ಲ, ನಾನ್ ಯಾವಾಗ್ಲೂ ನಿಮ್ಮನ್ನ ಚೆನ್ನಾಗೇ ನೋಡ್ಕೋತೀನಿ, ಗೌರವದಿಂದಾನೇ ಮಾತಾಡಿಸ್ತೀನಿ, ಬಾಮ್ಮ ಅಂತ ಹೇಳಿ ಕರೀತಾಳೆ. ನಾನ್ ಯಾವ್ದೇ ಕಾರಣಕ್ಕೂ ನನ್ ಗಂಡ ಗಂಡನ್ ಮನೆನ ಬಿಟ್ಟು ಯಾರನ್ನು ಬಿಟ್ಟು ನಾನ್ ಆ ಮನೆಗ್ ಬರಲ್ಲ ಅಂತ ಹೇಳಿ ಹೇಳ್ಬಿಡ್ತಾಳೆ. ರಚನಾ ಯಾಕಮ್ಮ ಪಾಪ ಅಮ್ಮನ್ ಮನ್ಸಿಗೆ ನೋವು ಮಾಡ್ತೀಯಾ, ಅವ್ರು ನಿನ್ಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಲ್ವಾ ಅಂತ ಹೇಳ್ದಾಗ ನನ್ಗೋಸ್ಕರನಾ, ನನ್ಗೋಸ್ಕರ ಕಷ್ಟಪಟ್ಟಿದಾರಾ ಅಂತ ಹೇಳ್ದಾಗ ಹೌದಮ್ಮ ನಿನ್ಗೋಸ್ಕರನೇ, ನನ್ಗೋಸ್ಕರ ಕಷ್ಟಪಟ್ಟಿದ್ರೆ ನನ್ನ ಇಷ್ಟಗಳನ್ನೆಲ್ಲ ಯಾಕ್ ಚಿಕ್ಕಪ್ಪ ಕಷ್ಟಗಳನ್ನ ಮಾಡ್ತಾ ಇದ್ರು ಅಂತ ಹೇಳಿ ಹೇಳ್ತಾಳೆ. ಏನು ಮಾತಾಡದೆ ಸುಮ್ನೆ ನಿಂತ್ಕೊಂಡ್ಬಿಡ್ತಾರೆ. ನೋಡಿ ನನ್ ಹೆಂಡತಿನ ನಾನ್ ಎಲ್ಲಿಗೂ ಕಳ್ಸೋದಿಲ್ಲ, ಅದು ಅಲ್ದೇನೆ ಅತ್ತೆ ಮನೇಲಿ ಬಂದು ಉಳ್ಕೊಳ್ಳುವಂತಹ ದರ್ದು ನನ್ಗೂ ಇಲ್ಲ, ಏನೋ ಅವ್ರ ಆಸೆ ಪಟ್ರು ಅಂತ ಹೇಳಿ ನಾವು ಬಂದಿದ್ವಿ ಅಷ್ಟೇ, ಅವರಿಗೆ ಬರೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ನಾವು ಬರೋದಿಲ್ಲ. ಜೀವ ಹಾಗೆಲ್ಲ ಮಾತಾಡ್ಬೇಡಪ್ಪ, ಅವ್ಳು ಬರ್ತಾಳೆ ನೀನ್ ಒಪ್ಪಿಸ್ಬೇಕು ಅಷ್ಟೇ, ಅವರೇ ಬರ್ತೀನಿ ಅಂದ್ರು ಕೂಡ ನಾನ್ ಆ ಮನೆಗೆ ಬರೋದಿಲ್ಲ, ಬರೋದಕ್ ಸಾಧ್ಯನೂ ಇಲ್ಲ, ಮನುಷ್ಯ ಯಾರಾದ್ರೂ ಇರ್ತಾರ ಆ ಮನೆಯಲ್ಲಿ ಅಂತ ಹೇಳಿ ಹೇಳ್ತಾರೆ. ಆಗ ಜೀವ ಅಂತ ಹೇಳಿದಾಗ ಇದೇ ವಿಚಾರಕ್ಕೆ ನಾವ್ ಬರಲ್ಲ ಅಂತ ಹೇಳೋದು, ದಯವಿಟ್ಟು ನೀವಿನ್ನು ಇಲ್ಲಿಂದ ಹೊರಡಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಆಗ ವಜ್ರೇಶ್ವರಿ ಅವ್ರನ್ನೆಲ್ಲ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಬಾಲ ಮತ್ತೆ ಕೃಷ್ಣ ಇಬ್ರು ಕೂಡ ಖುಷಿ ಪಡ್ತಾ ಇರ್ತಾರೆ. ಆರ್ತಿ ಮತ್ತೆ ವಿಧಿ ಇಬ್ರು ಕೂಡ ಖುಷಿ ಪಡ್ಕೊಂಡೆ ಅಲ್ಲಿಂದ ಹೋಗ್ತಾರೆ. ಆ ರಚ್ಚು ಹಬ್ಬ ಚೆನ್ನಾಗ್ ಮಾಡು, ಹ್ಯಾಪಿ ಯುಗಾದಿ ಅಂತ ಹೇಳಿ, ಅಕ್ಕ ಹ್ಯಾಪಿ ಯುಗಾದಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅಕ್ಕ ಹುಷಾರು ಅಂತ ಹೇಳಿ ಕಳಿಸ್ತಾಳೆ. ಕೃಷ್ಣ ತುಂಬಾನೇ ಖುಷಿ ಆಗತ್ತೆ. Baby thank you thank you so much ಅಂತ ಹೇಳಿ ಹೇಳ್ತಾಳೆ. ಯಾಕ್ ಬೇಬಿ ಅಮ್ಮನ್ನ ಇಲ್ಲಿಂದ ಕಳಿಸ್ಲಿಲ್ಲ ಅಲ್ವಾ ಅದಕ್ಕೆ ಅಂತ ಹೇಳಿದಾಗ ನನ್ನ ಹೆಂಡ್ತಿನ ನಾನ್ ಯಾಕೆ ಕಳಿಸ್ಲಿ ಅವ್ರ ಜೊತೆ ಅಂತ ಹೇಳಿ ಹೇಳ್ತಾರೆ. ಆಗ ಇಬ್ರು ಮುಖ ನೋಡ್ಕೊಂಡು ಹಾ ಅದು ಅವ್ರ ಹತ್ರ ಒಂದ್ ಫ್ಲೋ ಅಲ್ಲಿ ಮಾತಾಡ್ತಾ ಇದ್ನಲ್ರಿ, ಡೈಲಾಗ್ಸ್ ಎಲ್ಲ ಹಾಗೆ ಬಾಯಲ್ಲಿತ್ತು, ಹಾಗೆ ಸ್ವಲ್ಪ ಎಕ್ಸ್ಟೆಂಡ್ ಆಗ್ಬಿಡ್ತು, ಸಾರಿ it's okay, ಓಕೆನಾ not okay ಅಂತ ಹೇಳಿ ಬಾಲ ಹೇಳ್ತಾನೆ. ನಾಟ್ ಓಕೆನಾ ಯಾಕು ಅಂತ ಹೇಳಿದಾಗ ಅಲ್ಲ ನೀವ್ ಏನ್ ಅನ್ಕೊಂಡಿದ್ದೀರಾ? ನೀವಿಬ್ರು ಮನ್ಸಲ್ಲೂ ನಾವ್ ಗಂಡ ನಾವ್ ಹೆಂಡ್ತಿ ಅಂತ ಚೆನ್ನಾಗಿದೆ, ಆದ್ರೂ ಕೂಡ ನಮ್ಮದೇ ಡೌ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಲೋ ನಿನಗ್ ನೀನೆ ಏನೇನೋ ಡೈಲಾಗ್ಗಳೆಲ್ಲ ಬರ್ಕೊಂಡು ಸ್ಕ್ರೀನ್ ಪ್ಲೇ ಮಾಡ್ಬೇಡ ಕಣೋ. ಅಯ್ಯೋ ಡೈಲಾಗು ಇಲ್ಲ ಸ್ಕ್ರೀನ್ ಪ್ಲೇನು ಇಲ್ಲ, ರಿಯಲ್ ಸ್ಟೋರಿನೇ ಇದು ಕಣಪ್ಪ. ಅವಾಗ ನೀವು ಮದ್ವೆ ಆಗಿರ್ಲಿಲ್ಲ, ನಮ್ಗ್ ಯಾರಿಗೂ ಗೊತ್ತಿರ್ಲಿಲ್ಲ, ನೀವು ನಿಜವಾಗ್ಲೂ ಗಂಡ ಹೆಂಡತಿ ಅಂತಾನೆ ಅನ್ಕೊಂಡಿದ್ವಿ. ಆಗ ನೀವು ಕೂಡ ಗಂಡ ಹೆಂಡತಿ ತರನೇ ಆಕ್ಟ್ ಮಾಡ್ತಾ ಇದ್ರಿ. ಈಗ ನಮ್ಗೆಲ್ರಿಗೂ ಕೂಡ ನಿಂಗ್ ನೀವಿಬ್ರು ಗಂಡ ಹೆಂಡತಿ ಅಲ್ಲ ಅಂತ ಗೊತ್ತಿದೆ, ಆದ್ರೂ ಕೂಡ ನೀವು ನಮ್ ಎದುರುಗಡೆ ಅಷ್ಟು ಕ್ಲೋಸ್ ಆಗೇ ಇರ್ತೀರಾ. ಆದ್ರೆ ಆಪೋಸಿಟ್ ಸೈಡ್ ಅಲ್ಲಿ ನಮಗೆ ಪ್ರೀತಿ ಇಲ್ಲ ಅನ್ನೋ ತರ ಆಕ್ಟ್ ಮಾಡೋದಕ್ ಬರ್ಬೇಡಿ. ಅದನ್ನ ನೋಡಿ ನಂಬ್ಕೊಳ್ಳೋಷ್ಟು ದದ್ದು ಬುದ್ಧುಗಳು ನಾವಲ್ಲ ಅಂತ ಹೇಳಿದಾಗ, ಏ ಅದ್ ಹಾಗಲ್ಲ ಕಣೋ, ಹೇಗೂ ಇಲ್ಲಪ್ಪ ನಾವ್ ಬರ್ತೀವಿ, ನಮಗೆ ಮೋಸ ಮಾಡಿದ್ರೆ ನಾವ್ ಅದನ್ನ ಸಹಿಸ್ಕೊತೀವಿ ಕಣೋ, ಆದ್ರೆ ನಿಮಗ್ ನೀವೇ ಮೋಸ ಮಾಡ್ಕೋಬಿಡಿ ಆಯ್ತಾ, ಬರ್ತೀವಿ ಕೃಷ್ಣ ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ರಚನಾ ಮತ್ತೆ ಕೃಷ್ಣ ಇಬ್ರು ಕೂಡ ಒಬ್ರು ಮುಖ ಒಬ್ರು ನೋಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾರೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.